ಇವಳಿಗೆ ಭೂಮಿ ಅಂತ ಹೆಸರಿಟ್ಟಿದ್ದು, ಆದರೆ ಇವಳಿಗೆ ಬುದ್ಧಿನೇ ಬೆಳೆದಿಲ್ಲ, ಹಾಗಾಗಿ ಅವಳಿಗೆ ಅಪ್ಪಿ ಅಂತ ಹೆಸರಿಟ್ಟರು. ಜರ್ಬರ್ ಗಿಡ ಇದೆ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಇವತ್ತು ಗಾಡಿ ಬರೋದು ಅಂತ ಹೇಳಿ ಲಿಂಬು ಗಿಡನೂ ಬಿಟ್ಟಿಲ್ಲ, ಆರಾಮಾಗಿ ತಗೊಂಡು ಬರ್ಬೋದು ಅಂತ. ಅದನ್ನು ಕೈ ಕಟ್ ಮಾಡಿ ಮೈಗೆ ಹಚ್ಕೊಂಡಿದ್ದೆ ಹೇಗಂತ ಹೇಳಿ ಒಂದನ್ನು ಸಿಕ್ತು ಹುಡುಕಿದಾಗ. ಸೊ ಇದೇ ಥರ ತುಂಬ ಕಟ್ ಮಾಡಿ ಹಾಕಿದ್ದಾರೆ ಈ ಥರ ದಂಟು. ಇದಕ್ಕೊಂದು ಕಾಳುಮೆಣಸು ಇರುತ್ತೆ. ಆ ಥರ ಡೀಪಾಗಿ ಸರ್ಚ್ ಮಾಡಿದಾಗ ಎಷ್ಟು ಕಾಣಿಸ್ತಾ ಇದೆ ಅಂದರೆ ಪ್ರತಿಯೊಂದು ಬಳ್ಳಿಗೂ ಹೌದು. ಸೊ ಎಲ್ಲದಕ್ಕೂ ಕೂಡ ರೋಗನೇ ಬರುತ್ತೆ, ಇದೇ ಆಗತ್ತೆ ಅಂತ ಹೇಳಿ ಯಾರೂ ಕೂಡ ನಂಬ್ಕೊಂಡು ಇರಬೇಡಿ. ಈ ಥರನೂ ಹುಳಗಳು ಕೂಡ ಸಾಧ್ಯತೆ ಆಗತ್ತೆ. ಸೊ ಇಲ್ಲ ಅಂತ ಹೇಳಿ, ಯಾಕೆಂದರೆ ಇನ್ನು 8 ದಿನದಲ್ಲಿ ಅಡಿಕೆ ಇಟ್ಟರೆ ಒರಲೆ ಬಂದು ತಿಂದು ಹೋಗುತ್ತೆ ಅಂತ ಹೇಳಿ 2 ಗುಟ್ಟೆ ಹಾಕಿ ಈ ಥರ ಮೇಲ್ಗಡೆ ಕಟ್ಟಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ ಅಡಿಕೆ ಕೊಯ್ಬೇಕು. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಸೂಪರ್ ಆಗಿದ್ದೀನಿ. Welcome back to my new vlog. So ಇವತ್ತಿನ ಲಾಗ್ ಏನಂತ ಹೇಳಿ ನೋಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ Subscribe ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ Subscribe ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ಇವತ್ತು ಏನು ಅಂತಂದರೆ ಅಂಗಳನ ಇಲ್ಲಿ ಮೇಲ್ಗಡೆ ಇರುವಷ್ಟನ್ನು ಕ್ಲೀನ್ ಮಾಡಾಯಿತು. ಸೊ ಹಾಗೆ ನಿನ್ನೆ ಮಷಿನ್ನ ಸರಿ ಇರಲಿಲ್ಲಾಗಿತ್ತು, ಅದನ್ನು ಸರಿ ಮಾಡಲಿಕ್ಕೆ ಸಂಜೆ ಆಗೋಯಿತು. ಹಾಗೆ ಇಲ್ಲಿ ನಮ್ಮಪ್ಪ ಇಲ್ಲಿ ಮೇಲ್ಗಡೆ ಇರುವಷ್ಟನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀರಿಂದ ಹೋಗುವಂಥ ಕಾಲಿಗೆ ಇದೆ, ಹಾಗಾಗಿ ಮೇಲ್ಗಡೆಯಿಂದ ಬಂದಿರುವಂಥ ಮರಳು ಇಲ್ಲೇ ಕುತ್ಕೊಂಡ್ಬಿಡುತ್ತೆ. ಅದನ್ನು ಮಣ್ಣು ಕೂಡ ಸಮೇತ ತೆಗಿತಾ ಇದ್ದಾರೆ. ಸೊ ಅದನ್ನು ಮಣ್ಣನ್ನೆಲ್ಲ ಕರೆಕ್ಟಾಗಿ ತೆಗೆದು ಈ ನಮ್ಮ ಗಾಡಿ ಮೇಲೆ ಹೋಗಿ ಎಲ್ಲಿ ಬೇಕು ಅಲ್ಲಿ ಹಾಕೋದು. ಅಂದರೆ ಕೆಳಗಿನ ಅಂಗಳಕ್ಕೆ ಸ್ವಲ್ಪ ಮಣ್ಣು ಹೋಗಿಬಿಟ್ಟಿದೆ, ಅಲ್ಲಿ ಹಾಕೋದು. ಈ ಮಣ್ಣು ತೆಗ್ದಿಲ್ಲ ಅಂತಂದರೆ ಮುಂದಿನ ವರ್ಷ ಮತ್ತೆ ಮಳೆಗಾಲದಲ್ಲಿ ನೀರು ಪಾಸ್ ಆಗೋದಿಲ್ಲ. ಹಾಗೆ ನಮ್ಮ ಅಂಗಳನು ಬೇರೆ ಕಡೆ ಎಲ್ಲ ನೀರು ಸ್ಟಾಕ್ ಆಗುತ್ತೆ. ಸೊ ಇರುವಷ್ಟು ಆ ಮಳಪಿ ಅಂತಂದರೆ ಮರಳು ಕುತ್ಕೊಂಡಿರುತ್ತಲ್ಲ, ಅದಷ್ಟನ್ನೆಲ್ಲ ತೆಗೆದುಬಿಟ್ರೆ ಚೆನ್ನಾಗಾಗತ್ತೆ. ಹಾಗೆ ನನ್ನ ಹೂವಿನ ಗಿಡಕ್ಕೆ ಇವತ್ತು ಸಾಧ್ಯ ಆದರೆ ಕಳೆನ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ಆದರೆ ಹೂವಿನ ಗಿಡನ ಕ್ಲೀನ್ ಮಾಡುವ ಅಂತ ಹೇಳಿ. ಆಲ್ರೆಡಿ ಅಲ್ಲಿನ ಗುಲಾಬಿ ಗಿಡನ ನಾನು ಒಂದು ಸತಿ ಕಳೆ ತೆಗ್ದಿದ್ದಾಗಿತ್ತು. ಇವಾಗ ಮತ್ತೆ ಹೋಗಿ ನೋಡಿದ್ರೆ ಮತ್ತೆ ಫುಲ್ಲಾಗಿ ಕಳೆ ಬಂದುಬಿಟ್ಟಿದೆ. ಅದನ್ನು ಕೂಡ ಕ್ಲೀನ್ ಮಾಡಿ ಕಟ್ ಮಾಡಬೇಕು. ಹಾಗೆ ಇಲ್ಲಿ ಅರ್ಧನ ಅಡಿಕೆ ಸಸಿಗೆ ಕೊಟ್ಟೆಗೆ ಹಾಕಿದ್ವಲ್ಲ, ಅದನ್ನು ಕಳೆನ ತೆಗ್ದಿದ್ದಾರೆ. ಇನ್ನು ಸ್ವಲ್ಪ ತೆಗಿಬೇಕು. ಅಮ್ಮ ಆಲ್ರೆಡಿ ಇವತ್ತು ಬೆಳಿಗ್ಗೆನೇ ಈ ಕೊಟ್ಟೆಗಳಿಗೆಲ್ಲ ನೀರು ಬಿಟ್ಟಿದ್ದಾರೆ, ಯಾಕಂದರೆ 2 ದಿನ ಆಯಿತು ಮಳೆ ಇಲ್ಲ. ಸೊ ಇನ್ನೂ ಸ್ಟಾರ್ಟ್ ಆಗುತ್ತೇನೋ ಗೊತ್ತಿಲ್ಲ. ಸೊ ಇದಕ್ಕೂ ಕೂಡ ಕಳೆ ತೆಗೆದು ನೀರಿನ ವ್ಯವಸ್ಥೆ ಬಿಡೋಕೆ ಮಾಡಬೇಕು, ಜಟ್ ಮಾಡಬೇಕು. ಪ್ರತಿದಿನವೂ ಕೂಡ ಪೈಪಿಂದ ನೀರು ಬಿಡೋಕ್ಕಾಗೋದಿಲ್ಲ, ಮೊಳಕೆ ಎಲ್ಲ ಆ ಕಡೆ ಈ ಕಡೆ ಬಾಗಿ ಮುರಿದೋಗ್ಬಿಡುತ್ತೆ. ಹಾಗಾಗಿ ಜಟ್ಟನ್ನು ಮಾಡಬೇಕು. ಅದಕ್ಕಿಂತ ಮುಂಚೆ ಕಳೆನೆಲ್ಲ ಕರೆಕ್ಟಾಗಿ ತೆಗಿಬೇಕು. ಒಂದು ತಿಂಗಳಿಗೆ ಒಂದು ಸತಿನಾದರೂ ಅದಕ್ಕೆ ಕಳೆನೆಲ್ಲ ತೆಗೆದು ಕ್ಲೀನ್ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಕ್ಲೀನ್ ಮಾಡಿರುವಂಥ ಗುಲಾಬಿ ಗಿಡಕ್ಕೂ ಕೂಡ ಈ ರೀತಿ ಕಳೆ ಬಂದುಬಿಟ್ಟಿದೆ.
ಸೊ ಎಲ್ಲಿ ನೋಡಿದ್ರೂ ಈ ವರ್ಷ ಕಳೆ ತೆಗೆದು ಪೂರೈಸೋಕ್ಕಾಗೋದಿಲ್ಲ ಅನಿಸುತ್ತೆ. ಈ ಥರ ಮಳೆನೂ ಬೀಳ್ತಾ ಇದೆ, ಆಗ್ತಾಯಿದ್ರೆ ಮಳೆ ಫುಲ್ಲಾಗಿ ಈ ಥರ ಬೀಳ್ತಾಯಿದ್ರೆ ಕಳೆ ಕಾಮನಾಗಿ ಬರ್ತಾನೆ ಇರುತ್ತೆ. ಸೊ ಈ ಅಂಗಳಕ್ಕಷ್ಟು ಮಷಿನ್ ಹೊಡಿಬೇಕು. ಇಲ್ಲಿ ಮಳೆಗಾಲದಲ್ಲಿ ಅಷ್ಟು ಕಡೆ ಆ ಕಡೆ ಏರಿ ಇರುತ್ತಲ್ಲ, ಅದೆಲ್ಲ ಹೋಗಿಬಿಟ್ಟಿದೆ. ಅಲ್ಲಿ ಪೂರ್ತಿಯಾಗಿ ಮಣ್ಣು ಹಾಕಿಸಿ ನೀರು ಹಾಕಿ ಕಲಕಿಸಿ ಕಟ್ಟಬೇಕು. ಅದು ಮೇಲ್ಗಡೆ ಅಂಗಳ ಕ್ಲೀನ್ ಮಾಡಿದ್ನಲ್ಲ, ಅದೇ ಮಣ್ಣು ತಂದು ಹಾಕ್ಕೊಂಡಿದ್ದೀವಿ. ಹಾಗೆ ನಿನ್ನೆ ಸಂಜೆ ಮಷಿನ್ ರಿಪೇರಿ ಮಾಡಿದ ಆದಮೇಲೆ ಒಂದು ಸ್ವಲ್ಪ ಮಷಿನ್ ಹೊಡೆದು ನೋಡಿದ್ದಾರೆ. ಇಷ್ಟನ್ನು ಕ್ಲೀನ್ ಮಾಡಿದ್ವಿ. ಇಷ್ಟು ಅಂಗಳನ ಕ್ಲೀನ್ ಮಾಡೋದುಂಟು. ಎಷ್ಟು ದೊಡ್ಡ ಅಂಗಳ ಇದ್ರೂ ಕೂಡ ಹಂಚ ಮೇಲೆ ಅಡಿಕೆ ಹಾಕೋ ಪರಿಸ್ಥಿತಿ ಬಂದಿದೆ ನಮಗೆ. ಏನು ಮಾಡೋದು ಹೇಳಿ? ದುಡ್ಡು ಕೊಟ್ಟನ ಅಂಗಳನ ಮಾಡಿಸ್ಕೊಂಡಿದ್ವಿ, 2 ವರ್ಷ ಆಯಿತು. ಸುಮ್ಮನೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಈ ಕ್ಲೀನ್ ಮಾಡಬೇಕು, ಎಲ್ಲನೂ ಮಾಡಬೇಕು. ಆದರೆ ಅಡಿಕೆನ ಹಂಚ ಮೇಲೆ ಹಾಕ್ಲಿಕ್ಕೆ ಅಷ್ಟು ಕಷ್ಟಪಟ್ಟು ಹಂಚ ಮೇಲೆ ಹಾಕಬೇಕು. ಅದನ್ನು ಕೂಡ ಹಂಚನ್ನು ಒಡ್ಕೊಂಡ್ವಿ. ಹಾಕಲಿಕ್ಕೂ ಕಷ್ಟ ಮತ್ತು ತೆಗಿಲಿಕ್ಕೂ ಕಷ್ಟ. ಏನು ಮಾಡೋದು ಹೇಳಿ? ಈ ಮಳೆಗಾಲದಲ್ಲಿ ನಮಗೆ ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಸಮಸ್ಯೆ ಬರ್ತಾನೇ ಇದೆ. ನಾವು ಅದನ್ನು ಒಂದೊಂದನ್ನೇ ಫೇಸ್ ಮಾಡ್ಕೊತ ಮುಂದೆ ಹೋಗ್ತಾ ಇದ್ದೀವಿ. ಸೊ ಟೈಮ್ ಸುಮಾರು 10 ಗಂಟೆ ಆಗಿದೆ ಇವತ್ತು. ಸೊ ಎದ್ದು ಬೆಳಿಗ್ಗೆ ತಿಂಡಿ ತಿಂದು ಎಲ್ಲ ಮಾಡೋ ತನಕ ಸೊ ಲೇಟ್ ಆಗೋಯ್ತು. ದಿನ ಇಷ್ಟೇ ಆಗುತ್ತೆ. ಸೊ ಆರಾಮ್ಸೆ ನಮ್ಮದೇ ಮನೆ ಕೆಲಸ ಅಂತ ಹೇಳಿ ಆರಾಮ್ಸೆ ಮಾಡೋದು ಅಷ್ಟೇ. ಸೊ ಹಾಗೆ ಇದು ಕೊಳೆ ಅಡಿಕೆನೂ ಕೂಡ ಟೈಮ್ ಸಿಕ್ಕಿದಾಗೆಲ್ಲ ಸುಲಿತಾ ಇರಬೇಕು. ಬೇಗ ಸುಲಿದ್ರೆ ಕೈಯಿಂದ ಬೇಗ ಸುಲಿಯೋಕ್ಕೆ ಬರುತ್ತೆ. ಯಾಕಂದರೆ ಒಂದು ಸ್ವಲ್ಪ ಈಗ ನೀರು ಹಾಕ್ಕೊಂಡಿದೆ, ಅಂದರೆ ಒದ್ದೆ ಹಾಕ್ಕೊಂಡಿದೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಸುಲಿದಿಟ್ಟಿದ್ದೀನಿ. ಸೊ ಹಾಗೆ ನಮ್ಮ ಕೊಟ್ಟಿಗೆಯಲ್ಲಿ ದನಗಳಿಗೆ ಅಮ್ಮ ಜಸ್ಟು ಕೊಟ್ಟಿಗೆ ಹೋಗಿದ್ದಾಳೆ 10 ಗಂಟೆ ಟೈಮಿಗೆ. ಬೇಗ ಬಿಟ್ಟರೆ ಎಲ್ಲೆಲ್ಲೋ ಹೋಗುತ್ತೆ ಅಂತ ಹೇಳಿ ಒಂದು ಅರ್ಧ ದನ ಕಟ್ಟಿ ಹಾಕಿರ್ತೀವಿ, ಅರ್ಧ ದನ ಬಿಡ್ತೀವಿ. ಸೊ ಜಸ್ಟ್ ಬಿಟ್ಟಿದ್ದಾರೆ ಅಮ್ಮ. ನೀವು ಇನ್ನೂ ಕೊಟ್ಟಿಗೆಗೆ ಇವತ್ತು ಸಗಣಿ ಎಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ, ಹಾಗೆ ಇದೆ. ಸೊ ನಮ್ಮ ಸುಂದರಿಗಳು ಮಾತ್ರ ಯಾವಾಗಲೂ ಕೊಟ್ಟಿಗೆಯಲ್ಲಿ ನೋಡ್ತಿರ್ತಾಳೆ. ಅಲ್ಲನೇ ಸುಬ್ಬಿ, ಅಲ್ಲನೇ ಸುಗ್ಗು, ಶಿವಾನು, ಶಂಕು ಎಲ್ಲರೂ ಇದ್ದಾರೆ. ಕೊಟ್ಟಿಗೆಗೆ ಇನ್ನೂ ಸಗಣಿ ಒಗ್ದಾಗಿಲ್ಲ, ಒಗಿಬೇಕು. ಅಮ್ಮ ಒಗಿತಾರೆ ಏನೋ ಅನಿಸುತ್ತೆ. ಸೊ ಹಾಗೆ ಇಲ್ಲಿ ಎಲ್ಲ ಅಮ್ಮ ಏನು ಮಾಡ್ತಿದ್ದಾರೆ, ಇಲ್ಲೆಲ್ಲರೂ ಕೂಡ ಇಲ್ಲಿ ನೋಡಿ ಹೂವಿನ ಗಿಡ ಅಷ್ಟು ಅಪ್ಪ ಕಡ್ದು ಹಾಕಿದ್ದಾರೆ. ಬೇಲಿ ಹೆಂಗಿತ್ತು ಗೊತ್ತಾ, ಅಷ್ಟು ಕೂಡ ಕಡ್ದಾಕ್ಬಿಟ್ಟಿದ್ದಾರೆ. ಹಾಗೆ ಇವರಿಗೆ ಬಿಡುದು ನಮ್ಮ ಅಪ್ಪಿ, ಇವಳಿಗೆ ಭೂಮಿ ಅಂತ ಹೆಸರಿಟ್ಟಿದ್ದು, ಆದರೆ ಇವಳಿಗೆ ಬುದ್ಧಿನೇ ಬೆಳೆದಿಲ್ಲ, ಹಾಗಾಗಿ ಅವಳಿಗೆ ಅಪ್ಪಿ ಅಂತ ಹೆಸರಿಟ್ಟರು. ಇದು ನಮ್ಮ ಚಂದು, ಇವಳು ನಮ್ಮ ಚಂದು ಪುಟಿ. ದೀಪಾವಳಿ ಟೈಮಿಗೆ ಹಾಕಿರೋ ಚಂದು ಪುಟಿ ಇವಳು. ಅಲ್ಲನೇ ಚಂದು. ಇವಳು ನಮ್ಮ ಮಹಾರಾಣಿ, ಡಿಂಬು ಮಗ, ಡಿಂಬು ಮಗ ಇವಳು ಡಿಂಬು. ಇವಳು ನಮ್ಮ ಗೌರಿ ಪುಟ್ಟಿ. ಅಲ್ಲನೇ ಗೌರಿ, ಎಷ್ಟು ದೊಡ್ಡವಳಾದರೂ ಕೂಡ ಇವಳು ಅಷ್ಟೇ ಸಡ್ಡ ಸೈಜು. ಅಯ್ಯೋ ಚಂದ ಬಂದರು ಒಬ್ರಿಗೆ ಮುಟ್ಟೋ ತನಕ ಒಬ್ಬರು ಬರ್ತಾರೆ. ಸೊ ಬನ್ನಿ, ಸೊ ನೆಕ್ಸ್ಟ್ ನಮ್ಮ ಹೂವಿನ ಗಿಡ ಕ್ಲೀನ್ ಮಾಡೋದಾ ಅಥವಾ ಬಾಕಿ ಏನೋ ಕೆಲಸ ಮಾಡೋದು ಅಂತ ಹೇಳಿ ಸೊ ನೋಡುವ. ಸೊ ನನ್ನ ಮೊಬೈಲ್ ರಿಪೇರಿ ಆಗಿದ್ದಕ್ಕೆ ಭಾಳ ಖುಷಿಯಾಗಿದ್ದೀನಿ. ಸೊ ಮೊಬೈಲ್ ರಿಪೇರಿ ಆಗಿದೆ. ಸೊ ಏನಾಗಿತ್ತು ಅಂತ ಹೇಳಿ ನನಗೂ ಕೂಡ ಏನೋ ಅಂದಿದ್ರಾಗಿತ್ತು. ರಿಪೇರಿ ಆಗಿರೋ ಖುಷಿಗೆ ಏನು ರಿಪೇರಿ ಮಾಡಿದ್ದಾರೆ ಅವ್ರು ಹೇಳಿದ್ದಾರೆ ಅನ್ನೋದು ನಾನು ಕೇಳಿಸ್ಕೊಳ್ಳುವಷ್ಟು ತಾಳ್ಮೆ ಕೂಡ ಇರಲಿಲ್ಲ ಆಗಿತ್ತು. ರಿಪೇರಿ ಆಗಿದ್ದು ಆಗಿದೆ, ಸರಿ ಆಗಿದೆ, ಏನೂ ರಿಸ್ಟಾರ್ಟ್ ಮಾಡಿಲ್ಲ ಅಂತಂದರೆ ರಿಸೆಟ್ ಆಗಿಲ್ಲ ಫೋನು. ಅವ್ರು ಹೇಳಿದ ತಕ್ಷಣ ಶಾಪ್ನವರು ನಾನು ಹೇಗೆ ಹಾಲು ಕುಡ್ದಷ್ಟು ಖುಷಿ ಆಯಿತು. ಸೊ ಹಾಗಾಗಿ ಏನಾಗಿತ್ತು ಅಂತ ಅವ್ರು ಹೇಳಿದ್ರು ಕೂಡ ನೆನಪಿರಲಿಲ್ಲ. ಸೊ ಇನ್ನೊಂದು ಸತಿ ಇದೇ ಥರ ಆದರೆ ಬ್ಯಾಟ್ರಿ ಹೊಸದು ಹಾಕಿಸ್ಬೇಕು ಅನ್ನೋದು ಮಾತ್ರ ತಲೆಗೆ ನೆನಪುಳಿತು, ಬಾಕಿದೆಲ್ಲ ಮರ್ತೋಯ್ತು. ಸೊ ಇರಲಿ. ಸೊ ಬನ್ನಿ ಈಗ ನೆಕ್ಸ್ಟ್ ಏನು ಕೆಲಸ ಅಂತ ಹೇಳಿ ನೋಡುವ. ಇಲ್ಲಿ ಜರ್ಬರ್ ಗಿಡನಷ್ಟು ಕ್ಲೀನ್ ಮಾಡಿದೆ. ಇವಾಗ ಜರ್ಬರ್ ಗಿಡ ಇದೆ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಗುಲಾಬಿ ಗಿಡ ಕ್ಲೀನ್ ಮಾಡಿಲ್ಲ. ಇಲ್ಲಿಂದ ಅದಷ್ಟು ಒಂದೇ ಸಾಲಲ್ಲಿ ನೆಟ್ಟಿದ್ದೀವಿ. ಅಷ್ಟನ್ನು ತೆಗಿ ಮುಗಿಸ್ಲಿಕ್ಕೆ ಇಲ್ಲಿ ತನಕ ಒಂದು ಬುಟ್ಟಿ ಬಂತು ಕಳೆ. ಅಲ್ಲಿಂದ ಇಲ್ಲಿ ತನಕ ಎಷ್ಟು ಕಳೆ ಬಂದಿರ್ಬೋದು. ಸೊ ಇದಿಷ್ಟು ನೆಕ್ಸ್ಟ್ ಇಲ್ಲಿಂದ ಅಷ್ಟು ಕ್ಲೀನ್ ಮಾಡಿದೆ. ಆ ಕಡೆ ಗುಲಾಬಿ ಗಿಡ ಕೈ ಹಾಕಿಗೆ ಹೋಗಿಲ್ಲ, ಕೈಯೆಲ್ಲ ಹರಿದು ಹೋಗುತ್ತೆ ಅಂತ ಹೇಳಿ. ಹಾಗೆ ಇಲ್ಲಿ ಅಲೋವೆರಾ ಗೆಡ್ಡೆನ ನೆಟ್ಟಿದ್ದೀನಿ. ಸೊ ಅದಕ್ಕೆ ಇಷ್ಟನ್ನು ಸಿಕ್ತು. ಹಾಗೆ ನಮ್ಮಮ್ಮ ಇಲ್ಲಿ ಧರೆನ ಮಾಡ್ತಾ ಇದ್ದಾಳೆ, ಅಂದರೆ ಏರಿ. ಸೊ ಈ ರೀತಿ ಮಾಡಿ, ಹಾಂ ಅದೇಡು ದೇವ್ರೆ, ನಮ್ಮಮ್ಮ ಯಾವಾಗ ನೋಡ್ರು ಬೈತಾ ಇರ್ತಾಳಪ್ಪ. ನೋಡಿ ನಮ್ಮ ಪುಟ್ಟಿ ಕೆಲ್ಸಕ್ಕೆ ಬಂದಿದ್ದಾಳೆ, ನೆರಳಿಗೊತ್ತಾಳೆ, ಬುಟ್ಟಿ ಅಡಿ ಕುತ್ಕೊಂಡಿದ್ದಾಳೆ. ಏಡುಮಿ ಏಡುಮಿ. ಸೊ ಏರಿ ಎಲ್ಲ ಈ ಥರ ಆಗೋಗಿದೆ ಫುಲ್. ಇದು ಮಣ್ಣನ್ನು ತಂದು ಹಾಕ್ಕೊಂಡಿದ್ದೀವಿ. ಸೊ ಹಾಗೆ ಈಗ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಷ್ಟು ಪೂರ್ತಿ ಹೋಗ್ಬಿಟ್ಟಿದೆ. ಇಲ್ಲಿ ಫುಲ್ ಮಣ್ಣು ಹಾಕಿ ಕಲಸಿ ಏರಿನ ಹಾಕಿಸ್ಬೇಕು. ಕೆಳಗಡೆ ಪೈಪು ಇದೆ, ಪೈಪು ಎತ್ತಿ ತೆಗಿತಾರೋ ಅಥವಾ ಹಾಗೆ ಮಾಡ್ತಾರೋ ಗೊತ್ತಿಲ್ಲ. ಇಷ್ಟು ಮಣ್ಣು ಸಾಕಾಗುತ್ತೆ ಇಲ್ವಾ ಅಂತಲೂ ಗೊತ್ತಿಲ್ಲ. ಇಲ್ಲಿ ಅಡಿಕೆ ಶಶಿನೂ ಕೂಡ ಫುಲ್ ಮುಚ್ಚೋಗ್ಬಿಟ್ಟಿದೆ. ತುಂಬ ಬಿಸಿಲಿರೋದ್ರಿಂದ ಮಧ್ಯಾಹ್ನ 10, 11:30 ಟೈಮಿಗೆ ಲಿಂಬು ಜ್ಯೂಸ್ ಮಾಡಿದೆ. ಇವಾಗ ಇದನ್ನು ಕುಡಿಬೇಕು. ಐಸು ಕೂಡ ಹಾಕ್ಕೊಂಬಂದಿದ್ದೀನಿ, ಸ್ವಲ್ಪ ತಣ್ಣಾಗಲಿ ಅಂತ ಹೇಳಿ. ಸೊ 3 ಜನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಕುಡಿಯೋದು ಕುಡಿಯೋದು ಕುಡಿಯೋದು. ಜಾಸ್ತಿ ಇದ್ದರೆ ಹಾಗೆ ಇಡೋದು, ಮತ್ತೆ ಕುಡಿಯೋದು. ಲಿಂಬು ನೀರು ಮಾಡಿಕೊಟ್ರೆ ಯಾರಿಗೆ ಬೇಡ ಅನ್ನತ್ತೇಳಿ ಎಲ್ರಿಗೂ ಬೇಕಾಗುತ್ತೆ. ಮಧ್ಯಾಹ್ನ ಮೇಲೆ ಊಟ ಮಾಡ್ಕೊಂಡು ತೋಟಕ್ಕೆ ಅಡಿಕೆ ಹಾಕೊಂಡು ಬಂದಿದ್ವಿ. ಆಲ್ರೆಡಿ ಗಾಡಿ ತೊಗೊಂಡು ಬಂದ್ವಿ, ನಡ್ಕೊಂಡು ಬರೋಕೆ ಬೇಜಾರಂತ ಹೇಳಿ. ಊಟ ಮಾಡಿದ್ದೆ, ಟೀ ಕುಡ್ಕೊಂಡೇ ಬಂದುಬಿಟ್ಟಿದ್ವಿ. ಅಮ್ಮ ಒಂದು ಲಿಂಬು ಗಿಡ ತೊಗೊಂಡು ಬಂದಿದ್ದಾಳೆ. ಇವತ್ತು ಗಾಡಿ ಬರೋದು ಉಂಟು ಹೇಳಿ ಲಿಂಬು ಗಿಡನೂ ಬಿಟ್ಟಿಲ್ಲ, ಆರಾಮಾಗಿ ತಗೊಂಡು ಬರ್ಬೋದು ಅಂತೇಳಿ ತಗೊಂಡು ಬಂದಿದ್ದಾಳೆ. ಅದು ಎಲ್ಲಿ ನೆಡೋದು ಅಂತ ಗೊತ್ತಿಲ್ಲ. ಅದನ್ನು ನೆಟ್ಟಿ ಬಿದ್ದಿರೋಂಥ ಅಡಿಕೆನೆಲ್ಲ ಹೆಕ್ಬಿಟ್ಟು ಹೋಗೋದು. ಯಾಕೆಂದರೆ ಫುಲ್ ಮೋಡ ಆಗ್ತಾ ಇದೆ. ಮಳೆ ಯಾವಾಗ ಬರುತ್ತೆ, ಯಾವಾಗ ಬರೋದಿಲ್ವಾ, ಅಥವಾ ನೈಟೇ ಬರುತ್ತಾ ಇವಾಗಲೇ ಬರುತ್ತಾ ಒಂದು ಗೊತ್ತಾಗ್ತಾ ಇಲ್ಲ. ಇನ್ನು ಮಳೆಗಾಲ ಮುಗ್ದಿಲ್ಲ ಅನ್ಸುತ್ತೆ, ಇನ್ನೂ ಬೀಳೋ ಚಾನ್ಸಸ್ ಇದೆ. ಸೊ ಹಾಗಾಗಿ ಅಡಿಕೆ ಹಾಕೋಕ್ಕಂತ ಬಂದಿದ್ದೀವಿ. ತೋಟಕ್ಕೆ ಹೋಗಿ ನೋಡಬೇಕು ಎಷ್ಟು ಅಡಿಕೆ ಬಿದ್ದಿದೆ ಅಂತ ಹೇಳಿ. ಸೊ ಬನ್ನಿ ಈಗ ಒಂದು ಸ್ವಲ್ಪ ಒಳಗಡೆ ಹೊಕ್ಕಿ ಬಕೆಟ್ ಗಿಕ್ಕೆಟೆಲ್ಲ ತಗೊಂಡು ತೋಟಕ್ಕೆ ಹೋಗುವ. ನಮ್ಮಮ್ಮ ಏನು ಬಿಟ್ಟರು ಕವಳ ಸಂಚಿನ ಮಾತ್ರ ಬಿಡೋದಿಲ್ಲ, ಅದನ್ನೇ ತಗೊಂಡು ಬಂದಿದ್ದಾಳೆ. ಸೊ ಬನ್ನಿ ತೋಟಕ್ಕೆ ಹೋಗಿ ನೋಡುವ ಎಷ್ಟು ಅಡಿಕೆ ಬಿದ್ದಿರ್ಬೋದು ಅಂತ ಹೇಳಿ.
ನಮ್ಮ ಕಾಳು ಮೆಣಸು ಜಾಸ್ತಿ ಉದುರ್ತಾ ಇತ್ತು. ಇವತ್ತು ಮಂಗ ಏನೂ ಬಂದಿರಲಿಲ್ಲ. ಅಂದರೆ ಯಾಕೋ ಈ ಥರ ಮಾಡಿ, ಈ ಥರ ಮಾಡಿ ಇಲ್ಲಿ ಕಾಳುಮೆಣಸು ಇಲ್ಲಿ ಒಂದಿರುತ್ತೆ, ಈ ಥರ ಮಾಡಿ ಕಟ್ ಮಾಡಿ ತುಂಬ ಬಿದ್ದಿದೆ ಒಂದೊಂದು ಬಳ್ಳಿಗೆ. ಇದಕ್ಕೆ ಏನಾಗಿ ಬೀಳ್ತಾ ಇದೆ ಅಥವಾ ರೋಗ ಈಗ ಬಂದಿರ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ವಿ. ಬಟ್ ಆದರೂ ಡೌಟ್ ಬಂತು ಅಮ್ಮಂಗೆ, ಈ ಥರ ಏನಾದರೂ ಹುಳ ಇರ್ಬೋದು ಅಂತೇಳಿ. ಇದು ಹುಳ ನೋಡಿ, ಕಟ್ ಮಾಡಿ ಕಟ್ ಮಾಡಿ ಇದು ಏನಿರುತ್ತಲ್ಲ ಎದೆ ತುದಿ ಈ ಥರ ದಂಟು, ಅದನ್ನು ಕೈ ಕಟ್ ಮಾಡಿ ಮೈಗೆ ಹಚ್ಕೊಂಡಿದ್ದೆ ಹೇಗಂತ ಹೇಳಿ ಒಂದನ ಸಿಕ್ತು ಹುಡುಕಿದಾಗ. ಸೊ ಇದೇ ಥರ ತುಂಬ ಕಟ್ ಮಾಡಿ ಹಾಕಿದ್ದಾರೆ ಈ ಥರ ದಂಟು. ಇದಕ್ಕೊಂದು ಕಾಳುಮೆಣಸು ಇರುತ್ತೆ, ಆ ಥರ ಬೀಳ್ಸಾಕಿದೆ. ಈ ಮಂಗ ಬಂದಿದ್ರಿಂದ ಮಂಗ ಬೀಳ್ಸಾಕತ್ತೆ, ಮಣ್ಣು ಮಂಗ ಬೀಳ್ಸಾಕತ್ತೆ ಅಂತ ಇಷ್ಟು ದಿನ ಅಂತಿದ್ವಿ ನಾವು. ಮಂಗನೂ ಬಂದರೆ ಬೀಳ್ಸಾಕತ್ತೆ, ಆದರೆ ಈ ಥರ ದಂಟಿಂದ ಬೀಳ್ಸಾಕೋದು ತುಂಬ ಬೀಳುತ್ತೆ. ಹಾಗಾಗಿ ನೋಡಿದ್ವಿ ಅಮ್ಮ ಚಂದ ಮಾಡಿ ಈ ಥರ. ಸೊ ಇದ್ರ ಒಳಗಡೆ ಹುಳ ಇದೆ. ಸೊ ಈ ಹುಳನೆಲ್ಲ ಈಗ ಹೇಗೆ ಇದು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಇನ್ನೊಂದು ಸಿಕ್ಕದೆ ಅಂತೆ ಅಮ್ಮಂಗೆ. ಸರಿ, ಇದೆ ಇದೆ ಇಲ್ಲೊಂದು ಇದೆ ಹುಳ, ಇದ್ರೊಳಗೆ ಹುಳ ಇದೆ. ಸೊ ಅದನ್ನು ಈ ಥರ ಕಟ್ ಮಾಡಿ ಮಾಡಿ ಹಾಕಿದೆ, ತುಂಬ ಉದುರಿಸಾಕಿದೆ. ಸೊ ಮಂಗ ಬಂದಿರೋದ್ರಿಂದ ಮಂಗ ಬೀಳ್ಸಾಕತ್ತೆ, ಅದಕ್ಕಂತ ತಲೆ ಕೆಡ್ಸ್ಕೊತಾ ಇರಲಿಲ್ಲ ನಾವು. ಸೊ ಇವತ್ತೇ ಮಂಗ ಅದು ಎಲ್ಲೂ ತೋಟಕ್ಕೆ ಬಂದಿಲ್ಲ, ಮಂಗ ಎಲ್ಲೂ ಕೂಡ ಅಡಿಕೆ ಬೀಳ್ಸಾಕಿಲ್ಲ. ಆದರೆ ಈ ಥರ ದಂಟು ಕಟ್ ಮಾಡಿ ಕಟ್ ಮಾಡಿ ಅಥವಾ ಏನಾದರೂ ಕೊಳೆತು ಹೋಗಿದೆ. ಇದು ತುಂಬ ದಿನ ಆಯಿತು ಅನಿಸುತ್ತೆ ಬಿದ್ದು, ಸ್ವಲ್ಪ ಕೊಳೆತೋಗಿದೆ. ಸೊ ಏನಂತ ಹೇಳಿ ಸರ್ಚ್ ಮಾಡಿದಾಗ ಈ ಥರ ಹುಳ ಆಗಿದೆ. ಸೊ ನಿಮ್ಮ ತೋಟದಲ್ಲಿ ಇದೇ ಥರ ಹುಳ ಆಗಿ ತಿಂದು ಹಾಕಿದ್ರು, ಅದಕ್ಕೆ ಏನು ಔಷಧಿ ಮಾಡಿದರು ಅಂತ ಹೇಳಿ. ಸೊ ಯಾರಿಗಾದರೂ ಆ ತೋಟದಲ್ಲಿ ಕಾಳುಮೆಣಸು ಬೆಳೆದು ಈ ಥರ ಆಗಿದ್ರೆ, ಪ್ರಾಬ್ಲಮ್ಸ್ ಬಂದಿದ್ರೆ, ಅದರಿಂದ ಹೇಗೆ ಮದ್ದು ಹೊಡೆದಿದ್ರು ಅಥವಾ ಏನು ಮಾಡಿದ್ರು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನಮ್ಮದು ಇದೇ ಫಸ್ಟ್ ಟೈಮ್ ಆಗ್ತಾ ಇರೋದು, ನಾವು ಕಾಳುಮೆಣಸು ಬೆಳೆದಿರೋದು ಕೂಡ ಇವಾಗಲೇ. ಹಾಗಾಗಿ ಇಲ್ಲಿ ತೋರಿಸ್ತೀನಿ, ಒಂದು ಹುಳ ಇದೆ ಈ ಥರ ಎಲೆ ಕೆಳಗಡೆಗೆ ಹೀಗೆ ಇರುತ್ತೆ, ನೇತಾಡ್ಕೊತ ಇದೆ. ಇದು ಇದನ್ನು ಈ ಥರ ಕಟ್ ಮಾಡಿ ಹಾಕತ್ತೆ. ಇದ್ರ ಒಳಗಡೆ ಹುಳ ಇದೆಯಂತಪ್ಪ, ನಂಗೆ ಓಪನ್ ಮಾಡಿ ನೋಡೋಕ್ಕೆ ಭಯ ಆಗುತ್ತೆ. ಸೊ ಇಲ್ಲಿ ಇಟ್ಟಿದ್ದೀವಿ, 3 ಸಿಕ್ಕಿದೆ ಆಲ್ರೆಡಿ. ಇದೆ ಇಲ್ಲೊಂದುಂಟು. ಅಂದರೆ ಪ್ರತಿವಾಗ ಡೀಪಾಗಿ ಸರ್ಚ್ ಮಾಡಿದಾಗ ಎಷ್ಟು ಕಾಣಿಸ್ತಾ ಇದೆ ಅಂದರೆ ಪ್ರತಿಯೊಂದು ಬಳ್ಳಿಗೂ ಈ ಥರದ್ದು ಸಿಗ್ತಾ ಇದೆ ಹುಳ. ಈ ಥರ ಒಂದೊಂದು ಪ್ರತಿಯೊಂದು ಬಳ್ಳಿ ಹುಡುಕಿ ಇದು ಕೊಂದು ಹಾಕೋದು ಸಹ ಸಾಧ್ಯನಾ? ಇದೀಗ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಸೊ 1 2 3 5 ಸಿಕ್ತು ಇವಾಗ. ಒಂದು 5 ನಿಮಿಷ ಇದು ಹುಡುಕಕ್ಕೆ ಸ್ಟಾರ್ಟ್ ಮಾಡಿದ್ರು ನಾನು ಅಮ್ಮ. ಸೊ ನೋಡಬೇಕು ಈ ಥರ ಏನಾದರೂ ಕಟ್ ಮಾಡಿ ಮತ್ತೆಲ್ಲಾದರೂ ಇರಬಹುದು ಅಂತ ಹೇಳಿ. ಸೊ ನಿಮಗೂ ಈ ಥರ ಅನುಭವ ಆಗಿರ್ಬೋದು. ಸೊ ಎಲ್ಲದಕ್ಕೂ ಕೂಡ ರೋಗನೇ ಬರುತ್ತೆ, ಇದೇ ಆಗತ್ತೆ ಅಂತ ಹೇಳಿ ಯಾರೂ ಕೂಡ ನಂಬ್ಕೊಂಡಿರಬೇಡಿ. ಈ ಥರನೂ ಹುಳಗಳು ಕೂಡ ಸಾಧ್ಯತೆ ಆಗತ್ತೆ. ಸೊ ನಾವು ಎಲ್ಲದಕ್ಕೂ ಕೂಡ ಡೀಪಾಗಿ ನೋಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಒಂದು ಇದಕ್ಕೆ ಈ ಥರ ಎಲೆ ಎಲ್ಲ ಎಷ್ಟು ಬೀಳ್ಸಾಕಿದೆ ಇಲ್ಲಿ ನೋಡಿ, ಹಸಿರಾಗಿ ಕಾಣಿಸ್ತಾ ಇರೋದು ಎಲೆ ಎಲ್ಲ ಕಟ್ ಮಾಡಿ ಹಾಕಿರೋದೇ ಅದು ಅಷ್ಟು ಕೂಡ. ಹಾಗಾಗಿ ನಮಗೆ ಡೌಟ್ ಬಂತು, ಇದು ಏನೋ ಒಂದು ಇರ್ಬೋದು ಅಂತ ಹೇಳಿ. ಅದಕ್ಕೆ ನಾವು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಟೋಟಲಾಗಿ 2 ಬುಟ್ಟಿ ಸಿಕ್ತು ಇವತ್ತು. 2 ಬುಟ್ಟಿ, ಇನ್ನು ಆ ಬಕೆಟ್ ಫುಲ್, ಇನ್ನೊಂದು ಬುಟ್ಟಿ ಅಮ್ಮ ತರ್ತಾ ಇದ್ದಾಳೆ. ಇದು ಇಷ್ಟೆಲ್ಲ ಇವತ್ತು ಬೀಳ್ಸಾಕಿದೆ. ಇವತ್ತು ಮಂಗ ಏನೂ ಬಂದಿರಲಿಲ್ಲ, ಇವತ್ತು ಮಂಗ ತಿಂದಿರೋದು ಒಂದೂ ಇಲ್ಲ. ಇದು ಹುಳ ತಿನ್ನೋದು ನೋಡಿ, ಈ ಥರ ತೊಟ್ಟು ಕಟ್ಟು ಮಾಡಿ ತೆಗೆಯುತ್ತೆ. ಹಾಗೆ 2 ಎಲೆನೂ ಕೂಡ ಇರುತ್ತೆ ಎಕ್ಸ್ಟ್ರಾ. ಆ ಥರ ಕಟ್ ಮಾಡಿ ಕಟ್ ಮಾಡಿ ಬೀಳ್ಸಾಕ್ತಾ ಇದೆ ಆ ಹುಳ. ಸೊ ಇಷ್ಟು ದಿನ ಮಂಗ ಬೀಳಿಸ್ತಿತ್ತು, ಇವಾಗ ಏನೋ ಹುಳ ಆಗಿದೆ. ಒಟ್ಟಿನಲ್ಲಿ ಒಂದಲ್ಲ ಒಂದು ತಾಪತ್ರ ಇರೋದೇ ಅನಿಸುತ್ತೆ. 2 ದಿನಕ್ಕೊಂದ್ಸತಿ ಹಾಕಿದ್ರು 2 ಬುಟ್ಟಿ ಸಿಗತ್ತೆ. ಇನ್ನು ಮಂಗ ಬಂದಿದ್ರೆ ಇನ್ನು 10 ಬುಟ್ಟಿ ಸಿಗಿರೋದೇನೋ. ಮಂಗ ಯಾವ ಕಡೆ ಹೋಗೋದೆ, ಇನ್ಯಾವ ತೋಟಕ್ಕೆ ಹೋಗಿ ಬೀಳ್ಸಾಕ್ತಾ ಇದೀವಲ್ಲ ಗೊತ್ತಿಲ್ಲ. ಇವಾಗ ಇದನ್ನೆಲ್ಲ ಹೆಕ್ಕಿ ಅಟ್ಟದ ಮೇಲೆ ಹಾಕಿಬಿಟ್ಟು ಮನೆಗೆ ಹೋಗಬೇಕು. 1 ಬುಟ್ಟಿ 2 ಬುಟ್ಟಿ ಸಿಕ್ತು. ಕಾಳು ಮೆಣಸು 2 ದಿನಕ್ಕೆ ಇಷ್ಟು ಸಿಕ್ತು ದೇವ್ರೇ. ನನಗೆ ಈ ವರ್ಷ ಕಾಳು ಮೆಣಸಿನ ಬೆಳೆ ನೋಡಿದ್ರೆ ಪಾಪ ಅನಿಸ್ತಾ ಉಂಟು. ನೆಟ್ಟಾಗಿ 1 ಕ್ವಿಂಟಲು ಆಗುತ್ತಾ ಇಲ್ವಂತ ಅನಿಸ್ತಾ ಇದೆ. ಹೋಗ್ತಾ ಹೋಗ್ತಾ ಬಳ್ಳಿ ಜಾಸ್ತಿ ಆಗ್ತಾ ಉಂಟು, ಬೆಳೆ ಕಡಿಮೆ ಆಗ್ತಾ ಇದೆ. ಏನು ಮಾಡೋದು ದೇವ್ರೇ. ಅಮ್ಮ ಸ್ವಲ್ಪ ಹೊತ್ತು ಬಂದ್ರೂ ಕೂಡ ಇಲ್ಲಿ ಗುಡಿಸ್ತಾ ಇದ್ದಾರೆ ದೇವ್ರೆ. ಇಲ್ಲಿ ಕಳೆ ಬರತ್ತೈತೆ ನೋಡಿ, ಚಿಕ್ಕ ಚಿಕ್ಕದಾಗಿ ಆಲ್ರೆಡಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅಪ್ಪ ಮೊನ್ನೆ ಬಂದಾಗಲೂ ಅಪ್ಪ ಗುಡಿಸ್ತಾ ಹೋಗಿದ್ನಾಗಿತ್ತು, ಇವತ್ತು ಕೂಡ ಅಮ್ಮ ಗುಡಿಸ್ತಾ ಇದ್ದಾರೆ. ಹಾಗೆ ಹೊಸ ಒಲೆಗೂ ಕೂಡ ಅಮ್ಮ ಬೆಂಕಿ ಮಾಡಿಟ್ಟಿದ್ದಾರೆ. ಒಣಗೋದಿಲ್ಲ, ಈಗ ಮತ್ತೆ ಬರೋದು ಯಾವಾಗ ಅಂತ ಗೊತ್ತಿರೋದಿಲ್ಲ ಅಂತ ಹೇಳಿ. ಯಾಕೆಂದರೆ ಇನ್ನು 8 ದಿನದಲ್ಲಿ ಅಡಿಕೆನ ಕೊಯ್ಯೋದು, ಹಾಗಾಗಿ ಈ ಒಲೆಗೆ ಒಣಗಲಿ ಅಂತ ಹೇಳಿ ಬೆಂಕಿ ಮಾಡಿ ಇಟ್ಟಿದ್ದಾರೆ. ಓಪನಿಂಗ್ ಅದು ಇವತ್ತು. ಅಟ್ಟಕ್ಕೆ ಹಾಕಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ಕಣ್ಜನು ಕೂಡ ಕೆಳಗಡೆ ಇಟ್ಟರೆ ಒರ್ಲೆ ಬಂದು ತಿಂದು ಹೋಗುತ್ತೆ ಅಂತ ಹೇಳಿ 2 ಗುಟ್ಟೆ ಹಾಕಿ ಈ ಥರ ಮೇಲ್ಗಡೆ ಕಟ್ಟಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ ಅಡುಗೆ ಕೊಯ್ಬೇಕಿದ್ರೆ ಗಾಡಿ ಮೇಲಿಂದ ಮನೆಗೆ ತಗೊಂಡು ಹೋಗ್ಬಿಡೋದು. ಅದು ಅಟ್ಟದ ಮೇಲೆ ಹಾಕಿರೋದೆಲ್ಲನೂ ಕೂಡ ಮನೆಗೆ ತಗೊಂಡೋಗಿ ಮನೆ ಹತ್ರ ಇರೋ ಅಟ್ಟಕ್ಕೆ ಹಾಕಬೇಕು. ಮನೆ ಹತ್ರ ಇರೋ ಅಟ್ಟಕ್ಕೆ ಹಾಕಿದ್ದುಂಟು, ಆದರೆ ಅದು ಯಾವುದು ಕೂಡ ಅಡಿಕೆ ಹಾಕೋ ರೇಂಜಿಗಿಲ್ಲ, ಎಲ್ಲನೂ ಕೂಡ ಹೋಗಿದೆ. ಹಾಗಾಗಿ ಇಲ್ಲಿರೋದಷ್ಟನ್ನು ತಗೊಂಡೋಗಿ ಅಟ್ಟದ ಮೇಲೆ ಹಾಕಿ ನೆಕ್ಸ್ಟ್ ಅಟ್ಟದ ಮೇಲೆ ಈ ತೋಟದ ಕೊಯ್ದಿರೋದು ಅಡಿಕೆನ ಅಟ್ಟದ ಮೇಲೆ ಹಾಕೋದು. ಎಷ್ಟು ಹಿಡಿಯುತ್ತೋ ಅಷ್ಟೇ ಅಟ್ಟದ ಮೇಲೆ ಹಾಕೋದು. ಸೊ ಇವಾಗ ಮನೆಗೆ ಹೋಗಿ ಮನೆಯಲ್ಲಿ ಅಂಗಳ ಅಪ್ಪ ಆಲ್ರೆಡಿ ಮಷಿನ್ ಹೊಡಿತಿದ್ದಾರೆ. ಸೊ ಹೋಗಿ ಎಷ್ಟಾಗುತ್ತೋ ಅಷ್ಟನ್ನು ಅಂಗಳ ಕ್ಲೀನ್ ಮಾಡಬೇಕು. ಆದಷ್ಟು ಬೇಗ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಳೆ ಬೀಳ್ತಾಯಿದ್ರೆ ಮತ್ತೆ ಕ್ಲೀನ್ ಮಾಡಿದ್ದು ಮತ್ತೆ ಕಳೆ ಬರುತ್ತೆ. ಸೊ ನೋಡಬೇಕು. ಸೊ ಇವಾಗ ನಮ್ಮ ಗಾಡಿ ಬಂದಿದೆ, 5 ನಿಮಿಷಕ್ಕೆ ಮನೆಗೆ ಹೋಗಿ ಮುಟ್ಬೋದು. ನಡ್ಕೊಂಬರೋಕೆ ಬೇಜಾರಾಗಿ ಗಾಡಿ ತಗೊಂಡು ಬಂದಿದ್ದೀನಿ ಇವತ್ತು. ಮಳೆ ಬಂದಿದ್ದರೆ ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹಾಗೆ ಮನೆಗೆ ಹೋಗ್ಬೇಕಾಗತ್ತೆ. ಇನ್ನು ಮಳೆ ಬಂದಿಲ್ಲ, ನಾನು ಗಾಡಿ ತಗೊಂಡು ಮನೆಗೆ ಹೋಗ್ಬೋದು. ಸೊ ಮನೆಗೆ ಹೋಗಿ ಸಿಗುವ. ಹೋಗು ಬರೋ ತನಕ ಅಪ್ಪ ಮಷಿನ್ ಹೊಡಿತಾ ಇದ್ದಾರೆ. ಅಪ್ಪ ಈ ಥರ ಆಗತ್ತಂಗ್ಲ, ಹಿಂಗೆ ಹೊಡಿತಾ ಇದ್ದಾರೆ. ನನ್ನ ಮಾತು ಕೇಳ್ಸತ್ತೆ ಇಲ್ವೋ ಗೊತ್ತಿಲ್ಲ ಈ ಸೌಂಡಿಗೆ. ಸೊ ಇನ್ನು ಆ ಕಡೆ ಎಲ್ಲ ಇದು ಮಾಡ್ತಾರ ಇಲ್ವೋ ನಂಗೂ ಗೊತ್ತಿಲ್ಲ, ಯಾಕೆಂದ್ರೆ ಇಲ್ಲಿದ್ದು ಮಣ್ಣು ತೆಗ್ದು ಅಲ್ಲಿ ಹಾಕೋರಂತೆ.